ದಾವಣಗೆರೆ ರೈತರ ಸ್ವಂತ ಜಮೀನುಗಳಿಗೆ ಮಣ್ಣು ಸಾಗಿಸುವ ಟ್ರ್ಯಾಕ್ಟರ್ಗಳಿಗೆ ಜಿಲ್ಲಾಡಳಿತ ಅಡ್ಡಿಪಡಿಸುತ್ತಿರುವುದನ್ನು ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವನಹಳ್ಳಿ ಮಂಜುನಾಥ್ ಬಣ ವಾರ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಲು ನಿರ್ಧರಿಸಲಾಗಿದೆ. ರೈತರು ತಮ್ಮ ಪಹಣಿ ಹೊಂದಿರುವ ಸ್ವಂತ ಜಮೀನುಗಳಲ್ಲಿ ಕೃಷಿ ಚಟುವಟಿಕೆಗಾಗಿ ಮಣ್ಣು ಹೇರಲು ಮುಂದಾದಾಗ ಜಿಲ್ಲಾಡಳಿತ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಅನಗತ್ಯವಾಗಿ ಟ್ರ್ಯಾಕ್ಟರ್ಗಳನ್ನು ತಡೆದು ಕಿರುಕುಳ ನೀಡುತ್ತಿದ್ದಾರೆ. ರೈತರ ಮೂಲಭೂತ ಹಕ್ಕುಗಳನ್ನು ಮೊಟಕುಗೊಳಿಸುತ್ತಿರುವ ಜಿಲ್ಲಾಡಳಿತದ ಧೋರಣೆಯನ್ನು ಖಂಡಿಸಿ ಈ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ರೈತರು ತಮ್ಮ ಜಮೀನಿನ ಅಭಿವೃದ್ಧಿಗಾಗಿ ಮಣ್ಣು ಬಳಸಿಕೊಳ್ಳಲು ಅಧಿಕಾರಿಗಳು ಅಡ್ಡಿಪಡಿಸುತ್ತಿರುವುದು ಸರಿಯಲ್ಲ. ಈ ಕೂಡಲೇ ಜಿಲ್ಲಾಡಳಿತ ತನ್ನ ಪಟ್ಟು ಸಡಿಲಿಸಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ.
ರಾಜಿ ಬರಲಿ, ಬಂದೂಕ್ ಬರಲಿ, ಚೈನಾ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ರೈತರ ಹೋರಾಟಕ್ಕೆ ರೈತ ತುಂಬಲು ಬಿಡದ ಜಿಲ್ಲಾಡಳಿತಕ್ಕೆ ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?
ದಾವಣಗೆರೆ ಜಿಲ್ಲೆಯಲ್ಲಿ ಮೂರು ಪ್ರಮುಖವಾದ ಬೆಳೆ ಬೆಳಿತೀವಿ. ಒಂದು ಅಡಿಕೆ, ಭತ್ತ, ಮೆಕ್ಕೆಜೋಳ. ಈ ಅಡಿಕೆ ಮತ್ತು ಮೆಕ್ಕೆಜೋಳಕ್ಕೆ ಈಗ ಮಣ್ಣಿನ ಅವಶ್ಯಕತೆ ಬಹಳ ಇದೆ. ಎಲ್ಲ ಒಕ್ಕಲ್ತನ ಆದ್ಮೇಲೆ ಅಡಿಕೆನ ಕಡಿ ಮಾರಾಟ ಮಾಡಿದ್ವಿ, ಮೆಕ್ಕೆಜೋಳನು ಮಾರಾಟ ಮಾಡಿದ್ವಿ. ಈ ಹೊಲಗಳಿಗೆ ಕಸು ಮಾಡ್ಕೊಳಂತ ಸಂದರ್ಭ ಇದು. ಒಂದ್ ತಿಂಗಳಲ್ಲೇ ನಮ್ಗೆ ಅವಕಾಶ ಸಿಗೋದು. ಅದರಲ್ಲೂ ದಾವಣಗೆರೆ ಜಿಲ್ಲೆಯಲ್ಲಿ ಹುಡುಕಿರೋ ಒಂದ್ ಐದಾರು ಕೆರೆಯಲ್ಲಿ ಅಷ್ಟೇ ನೀರಿಲ್ಲ, ಇನ್ನು ಎಲ್ಲಾ ಕೆರೆಗಳು ನೀರಿದಾವೆ. ಸರ್ಕಾರದವರು ಅಥವಾ ಜಿಲ್ಲಾಧಿಕಾರಿ ಮಣ್ಣು ಅಂತ ತಿಳ್ಕೊಂಡಿರ್ಬೋದು, ಆದ್ರೆ ರೈತರಿಗೆ ಮಣ್ಣಲ್ಲ, ಅದು ಹೊನ್ನು ಅಂತ ತಿಳ್ಕೊಂಡಿದ್ವಿ, ಗೊಬ್ಬರ ಅಂತ ತಿಳ್ಕೊಂಡಿದ್ವಿ. ಈಗ ಆ ಮಣ್ಣನ್ನು ತಗೊಂಡೋಗಿ ನಾವು ಹೊಲ ಫಲವತ್ತತೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ವರ್ಷ ನಾವು ಬೆಳೆ ಹೆಂಗ್ ತೆಗಿಬೇಕು, ಇಳುವರಿ ಹೆಂಗ್ ಬರ್ತೈತಿ? ಗೊಬ್ಬರ ಕೊಟ್ರಿ ಅಂದ್ರೆ ಈ ಸರ್ಕಾರದವ್ರ ಕೈಲಿ ಗೊಬ್ಬರ ಕೊಡಕ್ಕಾಗಲ್ಲ. ಹೋದ ವರ್ಷ ನಾವು ಕಾಳಸಂತೆಯಲ್ಲಿ ಗೊಬ್ಬರ ತಗೊಂಡ್ ಬಿತ್ತನೆ ಮಾಡಿದ್ದು, ದುಡ್ಡೆಲ್ಲ ಖರ್ಚಾದ್ರೂ ಇಳುವರಿ ಬರ್ಲಿಲ್ಲ. ಗೊಬ್ಬರ ಮಣ್ಣು ಹೊಡ್ಕೊಂಡ್ ನಾವು ಫಲವತ್ತತೆ ಮಾಡ್ಕೊಂತೀವಿ ಅಂದ್ರೂ ಬಿಡಲ್ಲ ಅಂತ ಹೇಳಿದ್ರೆ, ಯಾವ್ದೋ ಒಬ್ಬ ಎಂ ಎಲ್ ಎ ಜಿಲ್ಲಾಧಿಕಾರಿ ವಿರುದ್ಧ ಮಾತಾಡಿದ ಒಂದು ದ್ವೇಷಕ್ಕೋಸ್ಕರನೇ ಮಣ್ಣು ಹೊಡೆಯೋದನ್ನ ನಿಲ್ಸಿದ್ರೆ ಹೆಂಗಿದು? ಏನಾರಿದ್ರೆ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ ಅವ್ರ ಮೇಲೆ. ಅದು ಬಿಟ್ಟು ರೈತರಿಗೆ ಏನು ಮಣ್ಣು ಹೊಡ್ಕೊಳ್ಳೋದಕ್ಕೆ ತೊಂದರೆ ಮಾಡಿದ್ರೆ ಈ ಕೂಡಲೇ ಜಿಲ್ಲಾಡಳಿತ ಮಣ್ಣು ಹೊಡೆಯೋದಕ್ಕೆ ಅವಕಾಶ ಕೊಡ್ಬೇಕು. ಅದೇನ್ ತೆರವುಗೊಳಿಸಿದ್ರೆ ಆದೇಶ ಮಾಡಿ ತೆರವುಗೊಳಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಕಾನೂನು ಉಲ್ಲಂಘನೆ ಮಾಡಿ ಮಣ್ಣು ತುಂಬಬೇಕಾಗತ್ತೆ. ಇವತ್ತು ಸಾಂಕೇತಿಕವಾಗಿ ಟ್ರ್ಯಾಕ್ಟರ್, ಲಾರಿ ಎಲ್ಲ ಸೇರ್ಕೊಂಡು ಹೋರಾಟ ಮಾಡ್ತಿದ್ವಿ. ನಾಳೆ ನೂರ ಐವತ್ತಕ್ಕಿಂತ ಹೆಚ್ಚು ಲಾರಿಗಳು, ಟ್ರ್ಯಾಕ್ಟರ್ಗಳು ಬಂತಂದ್ರೆ ಇಡೀ ದಾವಣಗೆರೆ ಜಿಲ್ಲೆನೇ ಅಲ್ಲಾಡಕ್ಕಾಗಲ್ಲ. ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ಐತೆ, ಅದು ಸುಗಮವಾಗಿ ನಡಿಬೇಕು ಅನ್ನೋದಾದ್ರೆ ನಮಗೆ ಮಣ್ಣು ಹೊಡೆಯೋದಕ್ಕೆ ರೈತರಿಗೆ ಪರ್ಮಿಷನ್ ಕೊಡ್ಬೇಕು. ಇಲ್ಲ ಅಂತಂದ್ರೆ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ದಿವಸ ನಾವು ದೊಡ್ಡ ಹೋರಾಟವನ್ನ ಸರ್ಕಾರದ ವಿರುದ್ಧ ದಾವಣಗೆರೆಗೆ ಹಮ್ಮಿಕೊಳ್ಬೇಕಾಗತ್ತೆ. ಅವಾಗ ಜಿಲ್ಲಾಡಳಿತ ಮಾತಾಡಕ್ ಬಂದ್ರೆ ನಾವು ಮಾತಾಡಕ್ ತಯಾರಿರೋದಿಲ್ಲ. ಜಿಲ್ಲಾಧಿಕಾರಿಗಳೇ ರೈತರ ದೃಷ್ಟಿಯಲ್ಲಿ ಗಮನ ಇಟ್ಕೊಂಡು ಅವಕಾಶ ಮಾಡ್ಕೊಡ್ಬೇಕು. ಮತ್ತೆ ಮಣ್ಣು ಹೊಡೆಯೋದಕ್ಕೆ ಟ್ರ್ಯಾಕ್ಟರ್ ಕೊಡ್ತೀವಿ, ಲಾರಿ ಕೊಡಲ್ಲ, ಇದು ತಪ್ಪು. ಲಾರಿ, ಟ್ರ್ಯಾಕ್ಟರ್ ಯಾವ್ದಾರ ಓಡಿಸಲಿ, ಅದು ರೈತರಿಗೆ ಬಿಟ್ಟು ವಿಚಾರ ಅದು. ಯಾಕಂದ್ರೆ ಇಲ್ಲಿಂದ ನಲ್ವತ್ತು ಕಿಲೋಮೀಟರ್ ಮಣ್ಣು ತಗೊಂಡೋಗ್ಬೇಕು, ಟ್ರ್ಯಾಕ್ಟರ್ ಒಯ್ಯಕ್ಕಾಗತ್ತ? ಒಂದೇ ಲೋಡ್ ಹೋಗ್ಬರೋದು ನಲ್ವತ್ತು ಕಿಲೋಮೀಟರ್. ಲಾರಿ ಆದ್ರೆ ಒಂದ್ಸರಿ ಹೋದ್ರೆ ಐದ್ ಲೋಡ್ ಹೋಗತ್ ಮಣ್ಣು. ಅದಕ್ಕೆ ರೈತನಿಗೆ ಅನುಕೂಲ ಆಗತ್ತೆ. ರೈತನ ಪರವಾಗಿ ಕೆಲಸ ಮಾಡೋ ಲಾರಿಯವರಿಗೆ ಮಣ್ಣು ಹೊಡೆಯಂತವ್ರಿಗೆ ಅವಕಾಶ ಕೊಡ್ಬೇಕು ಅಂತೇಳಿ ಇವತ್ತು ಸಾಂಕೇತಿಕವಾಗಿ ಮಾಡ್ತಾ ಇದ್ವಿ. ಅವ್ರೇನಾದ್ರೂ ಅನುಮತಿ ಕೊಡಲಿಲ್ಲ ಅಂತ ಹೇಳಿದ್ರೆ ನಾವೇ ದೌರ್ಜನ್ಯದಿಂದ ಮಣ್ಣು ತುಂಬ ಅಂತ ಕೆಲಸ ಮಾಡ್ತೀವಿ. ಅದ್ ಯಾವ ಕೇಸ್ ಹಾಕ್ತಾರೆ ಹಾಕ್ರಿ ಅಂತ ಚಾಲೆಂಜ್ ಮಾಡ್ಬೇಕಾಗತ್ತೆ. ಮುಂದೆ ಇಪ್ಪತ್ತಾರನೇ ತಾರೀಕಿಗೆ ಜಿಲ್ಲಾಡಳಿತ ಮತ್ತು ನಮ್ಮ ಮಧ್ಯೆ ಸಂಘರ್ಷ ಆಗೋದ್ರ ಬದಲು ಶಾಂತಿಯುತವಾಗಿ ಬಗೆಹರಿಸ್ಬೇಕಂತ ಒತ್ತಾಯಿಸ್ತೀವಿ.
ಅಂತಂದು ಹೇಳಿ ಜಿಲ್ಲಾಡಳಿತ ಈ ತರ ಮಾಡ್ತಾ ಇದೆ. ಇದರಿಂದ ರೈತರಿಗೆ ತೊಂದರೆ ಆಗ್ತಾ ಇದೆಯಾ ಅಂತ?
ಸರ್, ಈಗಾಗಲೇ ದಿನಾಂಕ ಹನ್ನೆರಡನೇ ತಾರೀಕು ಕಾಡಜ್ಜಿ ಕೆರೆಗೆ ಏನೀಗ ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರ ಹೇಳ್ದಂಗೆ ಏನೋ ಒಂದು ಗಾದೆ ಇದೆಯೋ, ಆ ರೀತಿಯಾಗಿ ಈ ಜಿಲ್ಲಾಡಳಿತ ಸರ್ಕಾರದ ನಡುವೆ, ಬಿಜೆಪಿ ಮತ್ತು ಕಾಂಗ್ರೆಸ್ ಸರ್ಕಾರದ ನಡುವೆ ಲಾರಿಯರು ಮತ್ತು ಟ್ರ್ಯಾಕ್ಟರ್ ರೈತರುಗಳು ಸಿಗಾಕೊಂಡಿದ್ದಾರೆ. ದಯವಿಟ್ಟು ಈ ಕೂಡಲೇ ಜಿಲ್ಲಾಧಿಕಾರಿಗಳು ಏನು ಆದೇಶ ಮಾಡಿದ್ದಾರೆ, ಆ ಆದೇಶನ ವಾಪಸ್ ತಗೊಂಡು ಈ ಕೂಡಲೇ ಲಾರಿಯವ್ರಿಗೂ ಮತ್ತು ಟ್ರ್ಯಾಕ್ಟರ್ಗೂ ರೈತರಿಗೆ ಅನುಕೂಲ ಆಗಂಗೆ ಕೆರೆ ಮಣ್ಣು ಹೊಡೆಯಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ಮನವಿ ಮಾಡ್ಕೊತಿದ್ವಿ.
ಏನೋ ಬೇರೆ.
ಎಲ್ಲ ಅಕ್ರಮ ಹೊಡಿತಾರೆ, ಅದಕ್ಕೆ ಈ ತರ ಮಾಡ್ತೀವಿ ಅಂತ
ಅಡಿ ಬರ್ತೀನಿ.
ಸರ್, ಅಕ್ರಮ ಹೊಡೆದ್ರೆ ಕಾನೂನು ಕ್ರಮ ಕೈಗೊಳ್ರಿ. ಈ ಕೆರೆಯಲ್ಲಿ ಮ್ಯಾಕ್ಸಿಮಮ್ ಕೆರೆಯಲ್ಲಿ ಹೊಡೆದ್ರೆ ರೈತರಿಗೆ ಅನುಕೂಲ ಆಗಂಗ. ಹಾಗಾಗಿ ದಯವಿಟ್ಟು ನೀವು ಈ ಕೂಡಲೇ ನಮಗೆ ಕೆರೆಯಲ್ಲಿ ರೈತರಿಗೆ ಟ್ರ್ಯಾಕ್ಟರ್ ಮತ್ತು ಲಾರಿಗೆ ಪರ್ಮಿಷನ್ ಕೊಟ್ಬಿಟ್ಟು ಅಕ್ರಮವಾಗಿ ಲೇಔಟ್ ಹೊಡಿತಾರೆ, ಮತ್ತೊಂದು ಹೊಡಿತಾರೆ ಅಂದ್ರೆ ನೀವು ಬಂದ್ ಮಾಡ್ರಿ.
ಹಂಗೆ ಹಿಡ್ಕೋಬೇಕಾದ್ ಬಿಟ್ಟು
ರೈತರಿಗೆ ಉಪಯುಕ್ತವಾಗ್ತಕ್ಕಂಥ ಮಣ್ಣನ್ನು ಹೊಡಿತಿದೀವಿ, ಫಲವತ್ತಾದ ಮಣ್ಣನ್ನು ಹೊಡಿತಿದೀವಿ. ಟ್ರ್ಯಾಕ್ಟರ್ ಮತ್ತು ಟಿಪ್ಪರ್ ಲಾರಿಗೆ ಅವಕಾಶ ಮಾಡ್ಕೊಡ್ಬೇಕಂತ ಜಿಲ್ಲಾಡಳಿತ ಮತ್ತು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ.
ನೀವು ಕೆರೆ ಮಣ್ಣನ್ನ ತಗೊಂಡ್ ಹೋಗ್ತಾರ, ಹೂಳು ತುಂಬ್ರ ಹೂಳು ಮುಚ್ಚಿರ್ತಾರೆ.
ಹೌದು ಸರ್, ಕೆರೆ ಮಣ್ಣು ಹೂಳ್ ತುಂಬಿ ಅದಕ್ಕೆ ಈ ಹಿಂದೆ ಸರ್ಕಾರದವರು ಕೋಟಿಗಟ್ಲೆನೆ ಗ್ರಾಂಟ್ ನ ರಿಲೀಸ್ ಮಾಡ್ತಿದ್ರು.
ಹಾ ಹಾ
ಈಗ ನಾವು ಫ್ರೀ ತುಂಬ್ಕೊತ ಹೋಗ್ತಾ ಹೋಗ್ತಿದ್ವಿ.
ಹಾ
ಹಾಗಾಗಿ ದಯವಿಟ್ಟು ನೀವು ಮ- ಮ- ಅವಕಾಶ ಮಾಡ್ಕೊಡ್ಬೇಕಂತ.
ಅಲ್ಲ, ಈಗ ಸರ್ಕಾರ ಅವ್ರು ಹೂಳೆತ್ತೋ ಯೋಗ್ಯತೆ ಅಂತೂ ಇಲ್ಲ ಅವ್ರಿಗೆ.
ಯಾವುದೇ ಇಲ್ಲ ಸರ್, ಯಾವುದೇ ಇಲ್ಲ.
ರೈತರಿಗೆ ಯಾಕೆ ತೊಂದ್ರೆ ಅಂತ?
ರೈತರು ಫ್ರೀಯಾಗಿ ಎತ್ತಿದೀವಿ.
ಹಾ ಹಾ
ಗುಂಡಿ ಆದ್ರೆ ದನಕರುಗಳು ನೀರ್ ನಿಲ್ತವೆ, ಉಪಯೋಗ ಆಗ್ತೈತೆ, ಬೋರ್ಗಳು ರೀಚಾರ್ಜ್ ಆಗ್ತವೆ.
ಹಾ
ಕುಡಿಯೋ ನೀರುಗಳು ಎಷ್ಟೋ ಪಂಚಾಯತಿ ಕುಡಿಯೋ ನೀರುಗಳು ಕೆರೆಯಲ್ಲಿದ್ದಾವೆ, ಬೋರ್ಗಳು ರೀಚಾರ್ಜ್ ಆಗ್ತವೆ.
ಹಾ
ಸರ್ಕಾರಕ್ಕಂತೂ ದುಡ್ಡು ಕೊಟ್ಟು ಮಾಡಂತ ಯೋಗ್ಯತೆ ಇಲ್ಲ. ಹಾಗಾಗಿ ರೈತರಿಗೆ ಅನುಕೂಲ ಆಗ್ತೈತೆ. ದಯವಿಟ್ಟು ನೀವು ಅವಕಾಶ ಮಾಡ್ಕೊಡ್ಬೇಕಂತ ವಿನಂತಿ.
ರೈತರ ಕೆಲಸ ಮಾಡ್ತಿದ್ರು, ಅದು ಸರ್ಕಾರ ಇದು ಮಾಡ್ತಾ ಇದೆ.
ಈಗ ನಾವು ಮಾಡ್ಕಂತಂದ್ರೆ ಬಿಡ್ತಿಲ್ಲ ಅಂತ.
ಹೌದು, ವಿರೋಧ, ಹೌದು ಸರ್.
ಹ್ಮ್.
ಹ್ಮ್
ಹಾಗಾಗಿ ದಯವಿಟ್ಟು ನಮಗೆ ಟಿಪ್ಪರ್ ಲಾರಿ ಮತ್ತು ಟ್ರ್ಯಾಕ್ಟರ್ ರೈತರಿಗೆ ಮಣ್ಣು ಹೊಡ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ಮನವಿ ಮಾಡ್ಕೊಳ್ಳಿ. ನಮಗೆ ಏನಾದ್ರೂ ನಾಳೆಯಿಂದ ನಾವು ಕೆರೆಯಲ್ಲಿ ಟಿಪ್ಪರ್ ಲಾರಿನೂ ಮತ್ತು ಇಟಾಚಿ ನಿಲ್ಲಿಸ್ತೀವಿ. ನಮ್ಮ ಮೇಲೆ ಏನಾದ್ರು ವಿರುದ್ಧ ಬಂದ್ರೆ ನಾವು ಬಲವಂತವಾಗಿ ನಾವು ತುಂಬಕ್ಕಾಗುತ್ತೆ.
ಸರ್, ಈಗ ನೀವು ಕೆರೆಯಲ್ಲಿ ಮಾತ್ರ ಮಾಡ್ಬೇಕು ಅನ್ನೋ ವಿಚಾರ ಐತೆ ಅಥವಾ ಬೇರೆ ಬೆಟ್ಟ ಗುಡ್ಡ ಅವ್ರ ಗೌರ್ಮೆಂಟ್ ಜಾಗೆ?
ಸರ್, ಬೆಟ್ಟ ಗುಡ್ಡದಲ್ಲಿ ನೀವು ಏನಾದ್ರು ಮಾಡಿದ್ರೆ ಪರ್ಮಿಷನ್ ತಗೊಳ್ತೀವಿ ಸರ್, ಪರ್ಮಿಷನ್ ಕೊಡಿ.
ಹಾ ಹಾ
ಕೆರೆಯಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಪರ್ಮಿಷನ್ ಇಲ್ಲ ನಮಗೆ. ಯಾಕಂದ್ರೆ ರೈತರಿಗೆ ಹೊಡಿತಿರೋದ್ರಿಂದ ಆ, ಯೋ- ಯೋಗ್ಯವಾದ ಮಣ್ಣಿದೆ, ನಮಗೆ ಪರ್ಮಿಷನ್ ಕೊಡ್ಬೇಕಂತೇಳಿ ಮನವಿ ಮಾಡ್ಕೊಳ್ತೀವಿ ಸರ್.
ಹಾ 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 ಸರ್, ಅಂದ್ರೆ ಕೆರೆ ಹೆಸರಲ್ಲಿ ಬೇರೆ ಆಯೋಗ ನಡಿಬಾರ್ದಲ್ಲ? ಹಾ ಹಾ ಹಾ
ಮಾಡಲ್ಲ ಸರ್ ನಾವು. ಈಗ ನೀವು ನೋಡ್ಕೊಳ್ರಿ, ಆ ತರ ಯಾರು ಮಾಡಿದ್ರೆ ನೀವು ಕಾನೂನು ಕ್ರಮ ಕೈಗೊಳ್ಳಿ. ರೈತರಿಗೆ ಪರ್ಟಿಕ್ಯುಲರ್ ರೈತರಿಗೆ ಹೊಡಿತಿದೀವಿ, ಹಾಗೆ ನಿಮ್ಗೆ ಅವಕಾಶ ಮಾಡ್ಕೊಡ್ಬೇಕಂತ ವಿನಂತಿ ಮಾಡ್ತೀವಿ.
ಕೆರೆ ಮಣ್ಣು ರೈತರು.
ಓಕೆ, ನಿಮ್ಮ ಹೆಸರು ಸರ್?
ವಸಂತ್ ಹೊನ್ನೂರು, Tipper lorry.
Okay okay.
Sir.